ಅಲ್ ಮದೀನಾ ಚಾರಿಟೇಬಲ್ ಟ್ರಸ್ಟ್ ಇದರ ಅಧ್ಯಕ್ಷರಾದಂತಹ ಪಾಂಡವರ ಕಲ್ಲು, ಸಿದ್ದೀಕ್ ಪಾಂಡವರ ಕಲ್ಲು ನನ್ನ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಪುಂಜಲ್ಕಟ್ಟೆ ಸ್ಟೇಷನಲ್ಲಿ FIR ಮಾಡಿಸಿದ್ದಾರೆ. ವಿಷಯ ಇಷ್ಟೇ, ನಮ್ಮ ಇನ್ನೊಂದು ಸಂಸ್ಥೆಯವರು ಮೀನ್ಸ್ ಆಸಿಫ್ ಆಪದ್ ಬಾಂಧವ ಅವರು ನನಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ನಿಮ್ಮ ಊರಲ್ಲಿ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಅವರಿಗೆ ಏನಾದರೂ ಸಹಾಯ ಮಾಡಬೇಕಂತೇಳಿ. ನೋಡಿ ಪತ್ರಕರ್ತರೇ, ನನಗೆ ಮಾತಾಡಲಿಕ್ಕೆ ಸರಿ ಸ್ವಚ್ಛವಾಗಿ ಮಾತಾಡಲಿಕ್ಕೆ ಗೊತ್ತಿಲ್ಲ, ಅದು ನೀವು ನಮ್ಮನ್ನು ಕ್ಷಮಿಸಬೇಕು. ಏಕೆಂದರೆ ಮಾತಾಡಿ ಸಹ ನನಗೆ ಗೊತ್ತಿಲ್ಲ ಜಾಸ್ತಿ. 18 ವರ್ಷದಿಂದ ನಾನು ಸಮಾಜ ಸೇವೆ ಮಾಡ್ತಾ ಬಂದಿದ್ದೇನೆ. 10 ವರ್ಷದಿಂದ ನನ್ನ ಆಫೀಸ್ ಅದೇ ಸ್ಥಳದಲ್ಲಿ ಇದೆ. ಆಸಿಫ್ ಆಪದ್ ಬಾಂಧವ ನನಗೆ ಕಾಲ್ ಮಾಡಿ ಹೇಳ್ತಾನೆ, ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಅವರಿಗೆ ಏನಾದರೂ ಒಂದು ಮಾಡಿ ಸಹಾಯ ಮಾಡಬೇಕಂತೇಳಿ. ನಾ ಕೇಳಿದೆ, ಅವ್ರಿಗೆ ಏನು ಅನ್ಯಾಯ ಆದದ್ದಂತೇಳಿ. ಆಗ ನಾನು ಏನಾದರೂ ಪ್ರೂಫ್ ಇದೆ ಅಂತ ಆಸಿಫ್ ಆಪದ್ ಬಾಂಧವನ ಹತ್ರ ಕೇಳ್ತೇನೆ ನಾನು. ಆವಾಗ ಅವನ ಮೊಬೈಲಲ್ಲಿ ಇದ್ದದನ್ನೆಲ್ಲ ಅವನು ನನಗೆ ಕೊಡ್ತಾನೆ. ಅವಳು ಮತ್ತು ಸಿದ್ದೀಕ್ ಪಾಂಡವರ ಕಲ್ಲು ಏನು ಚಾಟಿಂಗ್ ಮಾಡ್ತಾರೆ ಅದನ್ನು ನಮಗೆ ತೋರಿಸ್ತಾರೆ. ಆವಾಗ ನನಗೆ ಬೇಸರಾಗಿ ಗುರುವಾರ ರಾತ್ರಿ ನಾನು ಕಾಲ್ ಮಾಡ್ತೇನೆ. ಗುರುವಾರ ರಾತ್ರಿ ಕಾಲ್ ಮಾಡಿ ನಾನು ಕೇಳ್ತೇನೆ, ಸಿದ್ದಿಕ್ರೆ, ನಮ್ಮ ಒಳ್ಳೆಯ ಲ್ಯಾಂಗ್ವೇಜನ್ನೇ ನಾನು ಯೂಸ್ ಮಾಡಿದ್ದೇನೆ, ನಾನು ಬೈಯೂ ಇಲ್ಲ, ಅವನಿಗೆ ಥ್ರೆಟ್ಟೂ ಕೊಟ್ಟಿಲ್ಲ, ಹನಿ ಟ್ರ್ಯಾಪೂ ಮಾಡಿಲ್ಲ. ನಾನು ಒಂದು ಒಳ್ಳೆಯ ಸಮಾಜ ಸೇವೆಯ ದೃಷ್ಟಿಯಲ್ಲಿ ನಾನು ಸಿದ್ದೀಕ್ ಪಾಂಡವರ ಕಲ್ಲಿಗೆ ನಾನು ಕಾಲ್ ಮಾಡಿದ್ದೇನೆ ವಿನಃ ಯಾವ ಉದ್ದೇಶವನ್ನು ನಾನು ಇಟ್ಟುಕೊಳ್ಳಿಲ್ಲ. ಸಿದ್ದೀಕ್ ಪಾಂಡವರ ಕಲ್ಲು ನಾನು ಕಾಲ್ ಮಾಡುವಾಗ ಸಿದ್ದೀಕ್ ಪಾಂಡವರ ಕಲ್ಲು ಹೇಳ್ತಾರೆ, ನಾನು ಮಾಡಿದ್ದು ತಪ್ಪು ಹೌದು, ನಾನು ಅವಳಿಗೆ ಚಾಟಿಂಗ್ ಮಾಡಿದ್ದು ಹೌದು. ಆವಾಗ ನೀವು ಒಂದು ಕೆಲಸ ಮಾಡು, ಮದುವೆಗೆ ಇರುವುದು 3 ದಿವಸ, ಏನಾದರೂ ಒಂದು ಸಹಾಯ ಮಾಡುವಂತೆ ಹೇಳಿ ನಾನು ಸಿದ್ದೀಕ್ ಪಾಂಡವರ ಕಲ್ಲಿಗೆ ನಾನು ಕಾಲ್ ಮಾಡಿದ್ದೇನೆ ವಿನಃ ಅದರಲ್ಲಿ ಯಾವ ಧಮಕಿನೂ ಹಾಕಿಲ್ಲ, ಯಾವ ಥ್ರೆಟ್ಟೂ ಕೊಟ್ಟಿಲ್ಲ, ಯಾವ ಹನಿ ಟ್ರ್ಯಾಪ್ನೂ ಮಾಡಿಲ್ಲ. ದೊಡ್ಡ ಒಂದು ಅಪವಾದ ನನ್ನ ಮೇಲೆ ಮಾಡಿದ್ದಾರೆ. ಅವನ ಮೇಲೆ ಒಂದು ದೊಡ್ಡ ಸಂಸ್ಥೆ ಇದೆ, ದಿ ವಾಯ್ಸ್ ಆಫ್ ಬ್ಲಡ್ ಡೋನರ್ಸನ್ನು ಕೆಳಗೆ ಎಳಿಬೇಕಂತೇಳಿ ಅವರ ಒಟ್ಟಿಗೆ ಒಂದು ಸಂಸ್ಥೆ ದುಡಿತಾ ಇದೆ. ಅವರ ಮರ್ಯಾದೆ ಹೋಗಬಾರ್ದಂತ ಹೇಳಿ ನನ್ನ ಮೇಲೆ ಅವನು ಮಾಡಿದ ಎಲ್ಲ ತಪ್ಪುಗಳನ್ನು ನನ್ನ ತಲೆಯ ಮೇಲೆ ಹಾಕಿದ್ದಾನೆ. ಅವನು ಮಾಡಿದ ಎಲ್ಲ ಚಾಟಿಂಗ್ ನನ್ನ ಹತ್ರ ಇದೆ. ರೂಮಿಗೆ ಬರಬೇಕು, ಬೇಡದ ಪಾರ್ಟ್ಸ್ಗಳನ್ನು ನೀನು ತೋರಿಸ್ಬೇಕು ಅಂತೇಳಿ ಅವನು ಮಾಡಿದ ಚಾಟಿಂಗಲ್ಲಿ ನನ್ನ ಹತ್ರ ಇದೆ. ಅದನ್ನು ನೋಡಿ ಬೇಸರವಾಗಿ ಅವನಿಗೆ ಕಾಲ್ ಮಾಡಿದ್ದೇನೆ ವಿನಃ ಅವನು ಬರದದ್ದಕ್ಕೆ ಆ ಹುಡುಗಿಯ ಜಮಾತ್ನ ಅಧ್ಯಕ್ಷನ ಹತ್ರ ಹೋಗಿ ನಾನು ಹೇಳ್ತೇನೆ, ನನಗೆ ಬಂದ ಮ್ಯಾಟ್ರೇ ಅಲ್ಲ, ನಮ್ಮದು the voice of blood donors, voice of ಟ್ರಸ್ಟ್ಗೆ ಬಂದ ಕೇಸೇ ಅಲ್ಲ ಇದು. ಒಬ್ಬರಿಗೆ ಸಹಾಯ ಮಾಡಬೇಕಂತ ಉದ್ದೇಶದಲ್ಲಿ ಅವನು ನನ್ನೊಟ್ಟಿಗೆ ಹೇಳಿದ್ದಾನೆ. ಆವಾಗ ನಾನು ಹೇಳಿದ್ದೆ, ಇದಕ್ಕೆ ಡೈರೆಕ್ಟ್ ನನಗೆ ಇನ್ವಾಲ್ವ್ಮೆಂಟ್ ಆಗಲಿಕ್ಕೆ ಆಗೋದಿಲ್ಲ, ಆ ಹುಡುಗಿ ನಿಮ್ಮೊಟ್ಟಿಗೆ ಬಂದು ಹೇಳಿದ್ದನು ಅಂತ ಹೇಳಿದೆ. ಆವಾಗ ನಾನು ಏನು ಮಾಡಿದ್ದೆ, ಮಧ್ಯಾಹ್ನ ನಮಾಜ್ ಮಾಡಿದ ಮೇಲೆ ಅವನನ್ನು ಮತ್ತು ಅವರೊಟ್ಟಿಗೆ ಇಬ್ಬರು ಇದ್ದರು, ಅವರನ್ನು ತೆಕ್ಕೊಂಡು ಮಸೀದಿಯ ಅಧ್ಯಕ್ಷನ ಹತ್ರ ನಾನು ಹೋಗಿ ಮಾತಾಡ್ತೇನೆ. ಆಸಿಫ್ ಆಪದ್ ಬಾಂಧವ ಮತ್ತು ಮಸೀದಿಯ ಅಧ್ಯಕ್ಷರು ಕೊಲಂಕುಷವಾಗಿ ಮಾತಾಡ್ತಾರೆ. ನಾನು ಕೈ ಕಟ್ಟಿ ಈಗ ಅವರ ಎದುರುಗಡೆ ಈಗ ಕುತ್ಕೊಂಡಿದ್ದೇನೆ. ಮಸೀದಿಯ ಅಧ್ಯಕ್ಷರು ಹೇಳ್ತಾರೆ, ಇವತ್ತು ಕೇಸೇನು ಮಾಡುವುದು ಬೇಡ, 2 ದಿವಸ ಬಿಟ್ಟು ಅವರಿಗೆ ಮದುವೆ ಇದೆ, ಸೋಮವಾರ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತೇನೆ ಅಂತೇಳಿ. ಆವಾಗ ಮಸೀದಿಯ ಅಧ್ಯಕ್ಷರಿಗೆ ಅದೇ ಶುಕ್ರವಾರ ಪುಂಜಲ್ಕಟ್ಟೆ ಸ್ಟೇಷನಿಂದ ಕಾಲ್ ಬರ್ತದೆ ಪೊಲೀಸ್ ಅವರಿಂದ, ಈ ಹುಡುಗಿಯ ಮೇಲೆ ಕಂಪ್ಲೇಂಟ್ ಆಗಿದೆ, ನೀವು ಬಂದು ಇದನ್ನು ಸರಿ ಮಾಡಬೇಕಂತೇಳಿ. ಆವಾಗ ಮಸೀದಿ ಅಧ್ಯಕ್ಷರು ಹೇಳ್ತಾರೆ, ನಾವು ಈಗ ಬರಲಿಕ್ಕೆ ಆಗುವುದಿಲ್ಲ, ಮದುವೆ ಆದ ಮೇಲೆ ಸೋಮವಾರ ನಾವು ಬರ್ತೇವೆ ಅಂತೇಳಿ. ಅದರ ಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ಸಿದ್ದಿಕ್ ಪಾಂಡವರ ಕಲ್ಲು ಪೊಲೀಸ್ ಅವನು ಏನು ಮಾಡ್ತಾನೆ ಅಂದರೆ, ಶುಕ್ರವಾರ ನೆಕ್ಸ್ಟ್ ಡೇ ಶನಿವಾರ ನನಗೆ ಒಂದು ಮೆಸೇಜ್ ಬರ್ತದೆ, ಅವನು ಸುಸೈಡ್ ಮಾಡಿದ್ದಾನಂತೇಳಿ. ಸುಸೈಡ್ ಮಾಡಿದ್ದಾನೆ, ನಾವು ಏನದಕ್ಕೆ ಪ್ರಚಾರ ಕೊಡಲಿಲ್ಲ, ಅವನಿಗೆ ನಾವು ಕಾಲೂ ಮಾಡಿಲ್ಲ, ಅವನಿಗೆ ನಾನು ಧಮಕಿಯೂ ಹಾಕಿಲ್ಲ, ಸುಮ್ಮನೆ ಹೋಗಿ ಅವನು ಸುಸೈಡ್ ಮಾಡಿದ್ದಾನೆ. ಯಾಕೆಂದರೆ ಅವನು ಮಾಡಿದ ತಪ್ಪನ್ನು ಮರೆಮಾಚಲಿಕ್ಕೆಗೋಸ್ಕರ ನನ್ನ ಮೇಲೆ ಅಪವಾದ ಮಾಡಿದ್ದಾನೆ ವಿನಃ ನಂದು ಯಾವ ಸಾಕ್ಷಿನೂ ಇಲ್ಲ. ಕೆಲವರು ಹೇಳ್ತಾರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಇತ್ತು, ನಾನು ಪರಾರಿಯಾಗಿದ್ದೇನೆ ಅಂತೇಳಿ. ಬೈ ಗಾಡ್ ನಾನು ಹೇಳುವಂಥದ್ದು, ಪೊಲೀಸ್ನವರು ನನಗೆ ಒಂದು ಕಾಲ್ ಮಾಡಿ, ನನ್ನ ಹತ್ರ ರೆಕಾರ್ಡ್ ಇದೆ, ಪೊಲೀಸ್ನವರು ಹೇಳ್ತಾರೆ ನನ್ನ ಹತ್ರ, ಏ ನೀನು ಅವನನ್ನೆಲ್ಲ ಏಕೆ ನೀನು ವೈರಲ್ ಮಾಡ್ತೀಯಾ, ನಿನ್ನ ಮೇಲೆ ಏನು FIR ಆಗಲಿಲ್ಲ. ನಾ ಹೇಳಿದೆ, ನಾನು ವೈರಲ್ ಮಾಡಿದ್ದು ಹೌದು, ನನ್ನ ಮೇಲೆ FIR ಆದ ಮೇಲೆ ಅವನು ಏನು ಮಾಡಿದ್ದಾನೆ, ಇನ್ನೊಬ್ಬ ಸಂಸ್ಥೆಯವರು ನನಗೆ ಕಳಿಸಿದ್ದನ್ನು ನಾನು ವೈರಲ್ ಮಾಡಿದ್ದೇನೆ ವಿನಃ ನಾನಾಗಲಿ ಸಿದ್ದಿಕ್ ಪಾಂಡವರ ಕಲ್ಲು ಆಗಲಿ ಏನು ವೈರತ್ವೂ ಇಲ್ಲ, ನನಗೆ ಅವನ ಪರಿಚಯವಿಲ್ಲ, ಆ ಹುಡುಗಿಯ ಪರಿಚಯವೂ ನನಗೆ ಇಲ್ಲ. ಏನಿದ್ರೇನು ಮಾನವೀಯತೆ ದೃಷ್ಟಿಯಲ್ಲಿ ನಾನು ಆ ಹುಡುಗಿಗೆ ಹೆಲ್ಪ್ ಮಾಡಿದ್ದೇನೆ ವಿನಃ ನನ್ನ ಎಂಟೈರ್ ಲೈಫಲ್ಲಿ 18 ವರ್ಷದ ಸಮಾಜ ಸೇವೆ, 18 ವರ್ಷ ನಾನು ಸಮಾಜ ಸೇವೆ ಮಾಡ್ತಾ ಬಂದಿದ್ದೇನೆ. ಕಂದುಕದಲ್ಲಿರುವಾಗಲೇ ನಾನು ಸಮಾಜ ಸೇವೆ ಮಾಡ್ತಾ ಮಾಡ್ತಾ ನಾನೊಂದು ಪಾಯಿಂಟ್ಗೆ ಬಂದು ಮುಟ್ಟಿದ್ದು. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಸಮಾಜ ಸೇವಾ ಮುಖವಾಡವನ್ನು ಹಾಕಿ ಯಾರ ಹತ್ರನೂ ಹಣನೂ ಕೇಳಿಲ್ಲ, ಬೈಯೂ ಇಲ್ಲ. ನನ್ನ ಆಫೀಸಿಗೆ ಬರುವಂಥದ್ದು 90% ಮಹಿಳೆಯರಾಗಿದ್ದಾರೆ. ಮಸೀದಿಯ ಎಲ್ಲ ಜಾತಿಯ ಎಲ್ಲ ವರ್ಗದವರು ನನ್ನ ಆಫೀಸ್ಗೆ ಬಂದು, ಯಾರಾದ್ರ ಹತ್ರ ಮಹಿಳೆಯವರು ಬಂದು ಯಾರಿಗಾದರೆ ನಾನು ಮಿಸ್ಬಿಹೇವ್ ಮಾಡಿದರೆ ಅಥವಾ ನಾನ್ಸೆನ್ಸ್ ಮೆಸೇಜ್ ಮಾಡಿದರೆ, ಎಂಟೈರ್ ಲೈಫಲ್ಲಿ 10 ವರ್ಷ ಇತ್ತು ನನ್ನ ಸಂಸ್ಥೆಯನ್ನು ಹುಟ್ಟು ಹಾಕಿ, ಅದಕ್ಕಿಂತ ಮೊದಲು ನಾನು ಮಾಡ್ತಾ ಇದ್ದೇನೆ ಸಮಾಜ ಸೇವೆ. ಒಂದು ಬ್ಯಾನರ್ ಅಡಿಯಲ್ಲಿ ನಾನು 10 ವರ್ಷ ಇತ್ತು ಮಾಡ್ತಾ ಬಂದದ್ದು. ಎಷ್ಟೋ ಮಹಿಳೆಯರು ಬಂದು ಹೋಗಿದ್ದಾರೆ. ಅವರಿಗೆ ಏನಾದರೂ ಒಂದು ಮೆಸೇಜ್ ಅನಾವಶ್ಯಕ ನಾನ್ಸೆನ್ಸ್ ಮೆಸೇಜ್ ಮಾಡಿದರೆ ನಾನು ದಯವಿಟ್ಟು ಪತ್ರಕರ್ತರ ಹತ್ರ ವಿನಂತಿ ಮಾಡ್ತಾ ಇರೋದೇನೆಂದರೆ, ಅಂಥವರು ನಿಮ್ಮೊಟ್ಟಿಗೆ ಏನಾದರೂ ರೌಫ್ ಈಗ ಮಾಡಿದ್ದಾನೆ ಅಲ್ಲ, ಆ ಥರ ಮಾಡಿದ್ದಾನೆ, ಮೆಸೇಜ್ ಮಾಡಿದ್ದಾನೆ ಅಂತ ಹೇಳಿದರೆ ದಯವಾಗಿ ನಾನು ಹೇಳ್ತಾ ಉಂಟು, ಬಂದರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಲಿ. ನಾನು ಅಂಥ ಎಂಟೈರ್ ಲೈಫಲ್ಲಿ ಯಾವ ಉಪದ್ರವೂ ನಾನು ಸಮಾಜಕ್ಕೆ ಮಾಡಿಲ್ಲ. ಇದು ಏಕೆ ಹೇಳ್ತೇನೆ ಅಂದರೆ, ನಾನು ಪ್ರೆಸ್ ಮೀಟ್ ಕರೀಲಿಕ್ಕೆ ಇರಲಿಲ್ಲ. ನನ್ನ ಎಲ್ಲ ಸ್ನೇಹಿತರು ಹೇಳ್ತಾರೆ, ರೌಫ್ನವರೇ ನಿಮ್ಮ ಮೇಲೆ ದೊಡ್ಡ ಒಂದು ಅಪವಾದ ಆಗಿದೆ ಅಲ್ಲ, ನೀವೊಂದು ಪ್ರೆಸ್ ಕಾನ್ಫರೆನ್ಸ್ ಕರೀಬೋದು ಅಂತೇಳಿ. ಯಾಕೆ ಅಷ್ಟು ಈಸಿಯಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೀಲಿಕ್ಕೆ ಆಗುವುದಿಲ್ಲ. ಏಕೆಂದರೆ ನಮ್ಮ ಮೇಲೆ ಅಪವಾದ ಇದೆ, ನನ್ನ ಮೇಲೆ FIR ಡೈರೆಕ್ಟಾಗಿ ಮಾಡಿದ್ದಾನೆ ಅವ. ನಿಜವಾಗಿ ಹೇಳ್ತೇನೆ, ಪೊಲೀಸ್ ಅವರನ್ನು ನಾನು ಬ್ಲೇಮ್ ಮಾಡುವುದಿಲ್ಲ, ಸತ್ಯವಾಗಿಯೂ ನಾನು ಬ್ಲೇಮ್ ಮಾಡುವುದಿಲ್ಲ. ಅವನು ಮಿಸ್ಗೈಡ್ ಮಾಡಿ ಪೊಲೀಸನ್ನೇ ಮಿಸ್ಗೈಡ್ ಮಾಡಿದ್ದಾನೆ ಅವ. ಏಕೆಂದರೆ ಅವನ ಎಲ್ಲ ಪ್ರೂಫ್ ಇಟ್ಟು ನಾನು ತೋರಿಸ್ತೇನೆ. ಇಂಡು ಜಾವು ವಿಡಿಯೋ ಕಾಲ್ ಹಾಕ್, ಓಕೆ, ಇಂಡು ನಾನು ರೂಮುಲು ಒರ್ತೆಮೆ ಇಕ್ಕರೆ. ಯಾವ ಬೇಸಲ್ಲಿ ಅವ ಸೆಕ್ಸುವಲ್ ಆಗಿ ಅವ ಹುಡುಗಿ, ಪಾಪದ ಹುಡುಗಿ ಹತ್ರ ಅವನು ಯಾವ ಬೇಸಲ್ಲಿ ಅವ ಈ ಥರ ಚಾಟ್ ಮಾಡಿದ್ದಾನೆ. ಆ ಹುಡುಗಿ ಹೋದದ್ದು ಸಹಾಯ ಮಾಡಲಿಕ್ಕೆ, ಸಹಾಯ ಕೇಳಲಿಕ್ಕೆ. ಪಾಪದ ಹುಡುಗಿ, ಅವರ ಮನೆಗೆ ಹೋಗಿದ್ದೇನೆ ನಾನು. ಸಣ್ಣ ಮನೆ, ನಿಜವಾಗಿಯೂ ಹೇಳ್ತೇನೆ, ಅಂತಹ ಎಷ್ಟೋ ಮನೆಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ, ಸಹಾಯವನ್ನು ನಾನು ಮಾಡಿದ್ದೇನೆ. ಈ ಪತ್ರಕರ್ತರಿಗೆ ನಾನು ಸತ್ಯವನ್ನೇ ಹೇಳ್ತೇನೆ. ಸಮಾಜಕ್ಕೋಸ್ಕರ ನಾನು ಬಹಳ ದೊಡ್ಡ ಕೊಡುಗೆಯನ್ನು ನೀಡಿದ್ದೇನೆ. ನಾನು ಎಲ್ಲಿನೂ ದೊಡ್ಡ ಆತಿಗೆ ಮಾಡಿಲ್ಲ. ನನ್ನ ಸಮಾಜ ಸೇವೆಯ ಮುಖವಾಡ ಹಾಕಿ ಯಾರಿಗೆ ಅನ್ಯಾಯನೂ ಮಾಡಿಲ್ಲ. ಈ ಸಿದ್ದಿಕ್ ಪಾಂಡವರ ಕಲ್ಲು ನನ್ನ ಮೇಲೆ ಏನು ಅಪವಾದ ಮಾಡಿದ್ದಾನೆ, ಸತ್ಯಕ್ಕೆ ದೂರವಾದದ್ದು ಅಂತ ನಾನು ಹೇಳ್ತೇನೆ. ಏಕೆಂದರೆ ನನ್ನೊಟ್ಟಿಗೆ ಬಹಳ ಕಣ್ಣೀರನ್ನು ತಗೊಂಡು ನನ್ನ ಆಫೀಸ್ಗೆ ಬರ್ತಾರೆ. ಸತ್ಯವಾಗಿಯೂ ನಾನು ಯಾರ ಹತ್ರನೂ ಮಿಸ್ಗೈಡ್ ಮಾಡಿಲ್ಲ ಮಿತ್ರರೇ. ನನ್ನ ಮೇಲೆ ಒಂದು ಸುಳ್ಳು ಅಪವಾದ ಮಾಡಿದರೆ ಅದನ್ನು ನೀವು ಪತ್ರಕರ್ತರು ಸಮಾಜಕ್ಕೆ ತೋರಿಸಬೇಕಂತ ಹೇಳ್ತೇನೆ. ನಾನು ಸಿದ್ದಿಕ್ ಪಾಂಡವರ ಕಲ್ಲಿ ಅಪವಾದನೂ ಮಾಡುವುದಿಲ್ಲ. ಇಷ್ಟುವರೆಗೆ ಎಂಟೈರ್ ಲೈಫಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ಎಲ್ಲಿನೂ ಅಪವಾದ ಯಾರೂ ಮಾಡಿಲ್ಲ. ಪತ್ರಕರ್ತರು ಎಲ್ಲರೂ ನನ್ನ ಆಫೀಸ್ಗೆ ಬಂದಿದ್ದಾರೆ. ನನ್ನನ್ನು ನಾವು ಮಾಡಿದ ಸಂಸ್ಥೆಯ ಎಲ್ಲ ಸೇವೆಗಳನ್ನು ಪತ್ರಕರ್ತರು ತೋರಿಸಿದ್ದಾರೆ, ಸಹಕಾರವನ್ನು ಮಾಡಿದ್ದಾರೆ ನನಗೆ.
ದಯವಾಗಿ ನಾನು ಹೇಳುವಂಥದ್ದು, ಸಮಾಜ ಸೇವೆ ಮಾಡುವವರಿಗೆ ಇಂತಹ ಅಪವಾದಗಳನ್ನು ಮಾಡಬೇಡಿ. ಏನಾದರೂ ಪ್ರೂಫ್ ಇದ್ದರೆ ಹತ್ತಿರದ ಸ್ಟೇಷನ್ ಇದೆ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತು. ಅದು ವೈರಲ್ ಅಂದರೆ ಸಿದ್ದಿಕ್ ಪಾಂಡವರ ಕಲ್ಲು ಆಸಿಫ್ ಆಪದ್ ಬಾಂಧವ ಇಂಥದ್ದು ಅವಳು ಆ ಹುಡುಗಿಗೆ ಸಿದ್ದಿಕ್ ಪಾಂಡವರ ಕಲ್ಲು ಚಾಟ್ ಮಾಡ್ತಾನೆ, ನೀನು ರೂಮಿಗೆ ಬರಬೇಕು, ನೀನು ಮಾಲ್ಗೆ ಬರಬೇಕು ಅಂತ ಹೇಳಿ ಮೀಟ್ ಆಗಲಿಕ್ಕೆ ಮಾಲ್ಗೆ ಕರೀತಾನೆ ಆ ಪಾಪದ ಹುಡುಗಿಯನ್ನು. ಅವನು ಆ ಚಾಟನ್ನು ನಮ್ಮ ಮೇಲೆ ಅಪವಾದ ಮಾಡಿದಗೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡುವಾಗ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವಾಗ ನಾನು ಆ ಸಮಾಜ ಸೇವಕನಾಗಿ ನಾನು ಅವರಿಗೆ ಸಹ ಆನ್ಸರ್ ಕೊಡಬೇಕಾಗ್ತದೆ. ಇದನ್ನು ವೈರಲ್ ಮಾಡಿದ್ದೇನೆ. ಒಂದು 2-3 ಶಾರ್ಟನ್ನು ವಾಟ್ಸಪ್ಪಲ್ಲಿ ಒಂದು ನನಗೆ ನನ್ನ ವಿರುದ್ಧ ಬರುವಾಗ ನಾನು ಅದನ್ನು ಸಮಾಜಕ್ಕೆ ತೋರಿಸಿದ್ದೇನೆ ಅಷ್ಟೇ.
ಆ್ಯಕ್ಚುಲಿ ಇಲ್ಲಿ ಇವರ ವಿರುದ್ಧ ಎಷ್ಟು
ಕೋರ್ಟಲ್ಲಿ, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ
ಡಿಸ್ಟ್ರಿಕ್ಟ್ ಕೋರ್ಟ್ ಇಲ್ಲಿ ಬೆಳ್ತಂಗಡಿ ರೂರಲ್ PS ಏನಿದೆ ಪುಂಜಾಲಕಟ್ಟೆ, ಇಲ್ಲಿ ಇವರ ವಿರುದ್ಧ ಒಂದು FIR ಆಗುತ್ತೆ. FIR number crime 22/2025. ಅದರಲ್ಲಿ ಇವರನ್ನು ಎರಡನೇ ಆರೋಪಿಯಾಗಿ
ಮೂರನೇ ಆರೋಪಿ
ಕನ್ಫ್ಯೂಸ್ ಸೇರಿಸ್ಕೋತಾರೆ. ಸೊ ಇದರಲ್ಲಿ ಇವರ ಮೇಲೆ ಏನು ಅಲಿಗೇಷನ್ ಇತ್ತು ಏನಂತ ಹೇಳಿದರೆ, ಇತರೆ ಏನು ಅಲಿಗೇಷನ್ ಅವರೇನು ಮಾಡಿದ್ದಾರೆ ಅದು ಬೇರೆ ಆರೋಪಿಗಳ ವಿರುದ್ಧ ಇತ್ತು. ಇವರು ಫೋನ್ ಮುಖಾಂತರ ಅವ್ರ ಹತ್ರ ಏನೋ ಮಾತಾಡಿದ್ದಾರೆ ಅಂತ ಒಂದು ಅಲಿಗೇಷನ್ ಇತ್ತು. ಸೊ ಅದರ ವಿರುದ್ಧ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಆ್ಯಂಟಿಸಿಪೇಟರಿ ಬೇಲ್ ಇವರಿಗೆ ಮಾನ್ಯ 4ನೇ ಡಿಸ್ಟ್ರಿಕ್ಟ್ ಸೆಷನ್ ಜಡ್ಜ್ ಏನು ಮಾಡ್ತಾರೆ, ಇವರಿಗೆ ಆ್ಯಂಟಿಸಿಪೇಟರಿ ಬೇಲ್ ಸಿಗ್ತದೆ. ಸೊ ಅದು ಒಂದು ಕಂಡೀಷನಲ್ ಬೇಲ್ ಆಗಿರುತ್ತೆ. ಆ್ಯಂಟಿಸಿಪೇಟರಿ ಬೇಲ್ ಯಾವ ಬೇಸಲ್ಲಿ ಸಿಕ್ತು ಅಂತ ಅದು ಡೀಟೇಲ್ ಆಗಿ ಒಂದು ಆರ್ಡರ್ ಕಾಪಿಯಲ್ಲಿ ಮೆನ್ಷನ್ ಆಗಿದೆ. ಬಟ್ ಅಲ್ಲಿ ಕಂಡೀಷನಲ್ ಬೇಲ್ ಕೊಡಬೇಕಾದ್ರೆ ಇನ್ವೆಸ್ಟಿಗೇಷನ್ಗೆ ಇವರು ಸಹಕಾರ ಕೊಡಬೇಕು, ಮತ್ತು ಇದರಲ್ಲಿ ಏನು ಮೆಟೀರಿಯಲ್ ಆಬ್ಜೆಕ್ಟ್ಸ್ ಏನಿದೆ ಅದನ್ನು ಕೂಡ ಇವರು ಆ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಏನು ಕೊಡಬೇಕು ಎಂಬಂಥ ಕಂಡೀಷನ್ಸ್ ಕೂಡ ಇದೆ. ಆ ಕಂಡೀಷನ್ಸ್ ಪ್ರಕಾರ ಇವರು ಅಟೆಂಡ್ ಆಗ್ತಾರೆ, ಆ ಐಒನ ಅಟೆಂಡ್ ಆಗ್ತಾರೆ. ಅಟೆಂಡ್ ಆದ ನಂತರ ಅಲ್ಲಿ ತಮ್ಮ ಮೊಬೈಲನ್ನು ಕೂಡ ಅಲ್ಲಿ ಕೊಟ್ಬಿಡ್ತಾರೆ. ಇವರು ಏನು ಇವರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ರು ಕಂಪ್ಲೀಟ್ ಆಗಿ ಅದರದ್ದು ಒಂದು ಫಾಲೋಅಪ್ ಏನಿದೆ ಇವರ ಮೊಬೈಲಲ್ಲಿ ಇರುವಂಥದ್ದು ಕಂಪ್ಲೀಟ್ ಆಗಿ ಮೊಬೈಲ್ ಕೂಡ ಇನ್ವೆಸ್ಟಿಗೇಷನ್ಗೆ ಅಂತ ಅಲ್ಲಿ ಸರ್ ಆಲ್ರೆಡಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದೇವೆ FSLಗೆ.
ಅದು ಕೂಡ ಈಗ FSLಗೆ ಹೋಗಿದೆ. ಸೊ ಅದು ತನಿಖೆ ಹಂತದಲ್ಲಿ ಇರೋದ್ರಿಂದ ಅದರ ಬಗ್ಗೆ ಜಾಸ್ತಿ ಹೇಳುವ ಅಗತ್ಯ ಇಲ್ಲಿ ಬರಲ್ಲ ಅಂತ ಅಂದ್ಕೊಳ್ತೇನೆ.
ಮತ್ತು.
ಅವ್ರು ಹೇಳ್ತಾರೆ FIR ಆಗ್ಲಿಲ್ಲ ಅಂತ, ನೀವು ಹೇಳ್ತೀರಿ.